ಎರಡನೇ ಹಂತದ ಒಳಚರಂಡಿ ಯೋಜನೆ ಪ್ರಾರಂಭ ಮಾಡಲು ಅಧಿಕಾರಿಗಳೊಂದಿಗೆ ಚರ್ಚಿಸಿದ ಶಾಸಕ ಬಿ ಎನ್ ರವಿಕುಮಾರ್. ಶಿಡ್ಲಘಟ್ಟ ನಗರ ಹೊರವಲಯದಲ್ಲಿರುವ ಒಳಚರಂಡಿ ತ್ಯಾಜ್ಯ ನೀರಿನ ಶುದ್ದೀಕರಣ ಘಟಕಕ್ಕೆ ಶಾಸಕ ಬಿ. ರವಿಕುಮಾರ್ ರವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಗರದಲ್ಲಿ ಎರಡನೇ ಹಂತದ ಒಳಚರಂಡಿ ಕಾಮಗಾರಿ ಪ್ರಾರಂಭಿಸಲು ರೂಪರೇಷೆಗಳು ಕೈಗೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ತಾಂತ್ರಿಕ ಸಹಾಯಕರು, ನಗರಸಭೆ ತಾಂತ್ರಿಕ ಸಿಬ್ಬಂದಿ ಒಳಗೊಂಡಂತೆ ಅಧಿಕಾರಿಗಳೊಂದಿಗೆ ಶಾಸಕರು ಸಮನ್ವಯ ಸಭೆ ನಡೆಸಿ ಚರ್ಚಿಸಿದರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ರವರು, ಶಿಡ್ಲಘಟ್ಟ ನಗರದಲ್ಲಿ ಒಳಚರಂಡಿ ನಿರ್ಮಾಣಕ್ಕೆ ಒಟ್ಟು ಎಪ್ಪತ್ತೆರಡು ಕೋಟಿ ರುಗಳ ಕ್ರಿಯಾ ಯೋಜನೆ ತಯಾರಿಸಿದ್ದು, ಸರ್ಕಾರದಿಂದ ಮೊದಲನೇ ಹಂತದಲ್ಲಿ ಮೂವತ್ತೆಂಟು ಪಾಯಿಂಟ್ ನಲವತ್ತೇಳು ಕೋಟಿ ಅನುದಾನ ಬಿಡುಗಡೆಯಾಗಿದೆ.
ಕೊಡ್ತಾ ಇಲ್ಲ ಅವರು. ವಾಟರ್ ಪೈಪ್ಲೈನ್ ಏನು ಎರಡೆರಡು ಮೂರು ಅಡಿಗೆ ಪರ್ಮಿಷನ್ ಕೊಡ್ತಾ ಇಲ್ಲ.
ಅದಕ್ಕೆ ಮತ್ತೇನಾಗುತ್ತೆ, ಆ ಟೈಮಲ್ಲಿ ಅದು ಪ್ರಾಜೆಕ್ಟ್ ನಿಂತೋಗುತ್ತೆ. ಅದಕ್ಕೆ ನೀವು ಫಸ್ಟೇ ಹಾಂ
ಅದಕ್ಕೆ ಈಗಲಿಂದ ಸ್ಟಾರ್ಟಿಂಗ್ ಎಲ್ಲ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ.
ಡಿ ಪಿ ಆರ್ ಫೈನಲ್ ಆದ ತಕ್ಷಣ ಇಮಿಡಿಯೇಟ್.
ನಗರದಲ್ಲಿ ಸುಮಾರು ಹನ್ನೆರಡು ಸಾವಿರ ಏಳ್ನೂರು ಮನೆಗಳಿವೆ. ಪ್ರತಿ ಮನೆಗೂ ಯುಜಿಡಿ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ಶೀಘ್ರದಲ್ಲೇ ಕಾಮಗಾರಿ ಪ್ರಾರಂಭ ಮಾಡಲು ಸಭೆ ಕರೆಯಲಾಗಿದೆ. ಅತಿ ಶೀಘ್ರದಲ್ಲಿ ಯುಜಿಡಿ ಕಾಮಗಾರಿ ಪ್ರಾರಂಭ ಮಾಡಲಾಗುವುದು ಎಂದರು. ನಗರ ಹೊರವಲಯದ ತ್ಯಾಜ್ಯ ನೀರಿನ ಶುದ್ದೀಕರಣ ಘಟಕ ಬಳಿ ಶಾಸಕರು ಅಧಿಕಾರಿಗಳೊಂದಿಗೆ ಸಮನ್ವಯ ಸಭೆ ನಡೆಸಿದರು. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ಶಿಡ್ಲಘಟ್ಟ ನಗರಸಭೆ ವ್ಯಾಪ್ತಿಯಲ್ಲಿ ಏನಿವತ್ತು ರಾಜ್ಯ ಸರ್ಕಾರದಿಂದ ನಮ್ಮ ಇಲಾಖೆಯಿಂದ ಯು ಜಿ ಡಿ ಕಾರ್ಯ ಒಂದು ಎಸ್ಟಿಮೇಟು ಇವತ್ತು ಅದರ ಒಂದು ಕೆ I D ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಡಬಲ್ ಇ ಅವರು, ನಮ್ಮ ನಗರಸಭೆ ಆಯುಕ್ತರ ಮಂಜುನಾಥ್ ಅವರು, ಒಟ್ಟಾರೆ ಎಲ್ಲರೂ ಸೇರಿ ಇವತ್ತು ನಮ್ಮ Sidlaghatta S T P plant ಹತ್ರ ಇವತ್ತು ಬಂದು ಏನು ಈ ಒಂದು ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮಾರು ಹನ್ನೆರಡು ಸಾವಿರದ ಏಳ್ನೂರು ಮನೆಗಳಿಗೆ ಪ್ರತಿ ಮನೆಗೂ ಯು ಜಿ ಡಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಶೀಘ್ರದಲ್ಲೇ ಇದನ್ನ ಪ್ರಾರಂಭ ಮಾಡಿ ಮುಗಿಸ್ಬೇಕಂತ ಒಂದು ಸಭೆಯನ್ನು ಇವತ್ತು ನಾವು ಮಾಡಿ, ಈ ಒಂದು ಸರ್ಕಾರದಲ್ಲಿ ಮೊದಲನೇದಾಗಿ ಒಟ್ಟಾರೆ ಎಪ್ಪತ್ತೆರಡು ಕೋಟಿ ಹಣ ಬೇಕಂತ ಸಂಬಂಧಪಟ್ಟಂಥ ಅರ್ಬನ್ ಇಲಾಖೆ ಅಧಿಕಾರಿಗಳು ಎಸ್ಟಿಮೇಟಲ್ಲಿ ನಮಗೆ ಗಮನಕ್ಕೆ ತಂದಿದ್ದರು. ಅದ್ರ ಮುಖೇನ ಇವತ್ತು ಸುಮಾರು ಮೂವತ್ತೆಂಟೂವರೆ ಕೋಟಿ ಇವತ್ತು ಅನುದಾನ ಬಿಡುಗಡೆ ಆಗಿದೆ.
ಆ ಒಂದು ಮೂವತ್ತೆಂಟೂವರೆ ಕೋಟಿಗೆ ಸಂಬಂಧಪಟ್ಟಂತೆ ಇವತ್ತು ಮೊದಲನೇ ಹಂತದಲ್ಲಿ ಫಸ್ಟ್ ಫೇಸಲ್ಲಿ ಯಾವ ರೀತಿ ಇವತ್ತು ನಾವು ಎಸ್ ಟಿ ಪಿ ಹತ್ರ ಆಗ್ಬೋದು ಮತ್ತು ಪೈಪ್ಲೈನ್ ಆಗ್ಬೋದು, ಹೊಸ್ದಾಗಿ ಕೊಡ್ತಕ್ಕಂಥ ಕಲೆಕ್ಷನ್ ಕಲೆಕ್ಷನ್ಸ್ನ ಫೇಸ್ ಒನ್ ಅಂತ ತಗೊಂಡದ್ದು, ಮತ್ತು ಎರಡನೇ ಹಂತದಲ್ಲಿ ಇನ್ನು ಉಳ್ಕೆದು ಕಾಮಗಾರಿ ಮುಗಿಸ್ಬೇಕಂತ ಒಂದು ಸಭೆಯನ್ನು ಮಾಡಿದ್ದೀರಿ. ಆ ಒಂದು ಸಭೆಗೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ನಮ್ಮ ನಗರಸಭೆ ಸದಸ್ಯರುಗಳು, ಆಯುಕ್ತರು ಇವತ್ತು ಸಭೆಯನ್ನು ಅರ್ಥಪೂರ್ಣವಾಗಿ ಇವತ್ತು ಸಭೆಯನ್ನು ನಡೆಸಿದ್ದಾರೆ. ಆದಷ್ಟು ಬೇಗ ಶಿಡ್ಲಘಟ್ಟ ನಗರಸಭೆಗೆ ಪ್ರತಿ ಮನೆಗೂ ಯು ಜಿ ಡಿ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.